ನಿಮಗೇನಾದ್ರು ಮೋಟೋ ವ್ಲಾಗರ್ ಆಗಬೇಕು ಅನ್ನೋ ಆಸೆ ಇದೆಯಾ? ಸೊ ನಿಮಗೇನು 8,000 10,000 ಹೆಲ್ಮೆಟ್ ಬೇಕು ಅಂತಲೇ ಇಲ್ಲ. ನಮ್ಮ ಹತ್ರ ಇರೋ ಈ ಥರ ನಾರ್ಮಲ್ ಹೆಲ್ಮೆಟಲ್ಲೇ ನೀವು ಆರಾಮಾಗಿ motovloging setup ಮಾಡ್ಕೋಬೋದು. ಅದು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಈ ಹೆಲ್ಮೆಟ್ ವಿಚಾರಕ್ಕೆ ಬರೋದಿದ್ರೆ ನೋಡಿ, ಈಗ ಆಲ್ರೆಡಿ ನಾನು ಫಿಕ್ಸ್ ಮಾಡಿಟ್ಟಿದ್ದೀನಿ. ಇದನ್ನ ಬಿಚ್ಬಿಟ್ಟು ತೋರಿಸ್ತೀನಿ ಇದರಲ್ಲಿ ಏನೇನಿರುತ್ತೆ ಅಂತ. ಓಕೆನಾ? ನೋಡಿ, ಇದು ನಾರ್ಮಲ್ಲು ನಾನು ರೆಗ್ಯುಲರ್ ಆಗಿ ಡೈಲಿ ಯೂಸ್ ಮಾಡೋ ಅಂಥ ಹೆಲ್ಮೆಟ್, ಓಕೆನಾ? ವೇಗ ಹೆಲ್ಮೆಟು ಅಂತ, ಅದನ್ನು ಕ್ಲಿಫ್ ಅಂತಾರಲ್ಲ ಅದು. ಓಕೆ, ಇದರ ಪ್ರೈಸ್ ಬಂದ್ಬಿಟ್ಟು ಒಂದು 1400ರಿಂದ 1600 ಒಳಗಡೆ ಸಿಗುತ್ತೆ. ಈಗ 800 900ಕ್ಕೂ ಸಿಗುತ್ತೆ. ಸೊ ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದು 1600 ರುಪೀಸ್, ಓಕೆನಾ? ಸೊ ಇದಕ್ಕೆ ಈ 3 mm ಟೇಪ್ ಅಂತ ಬರುತ್ತೆ. ಮೊಬೈಲ್ ಅಥವಾ ಕ್ಯಾಮ್ರಾ ಹೋಲ್ಡ್ ಮಾಡೋಂಥ ಬ್ಲೂ ಮೋರ್ ಅವ್ರದ್ದು 3 mm ಟೇಪಿಂದ ಒಂದು ಮೊಬೈಲ್ ಹೋಲ್ಡರ್ ಅಂತ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಒಂದು ಗಮ್ ಅಷ್ಟೇ, ಓಕೆನಾ? ಇದು ನಾರ್ಮಲ್ ಹೆಲ್ಮೆಟ್ಗೆ ನಾನು ಸ್ಟಿಕ್ ಮಾಡಿರೋದಷ್ಟೇ. ಓಕೆ, ಇದು ನಿಮಗೆ ಅಮೆಜಾನ್ನಲ್ಲಿ ಒಂದು 300 to 600ವರೆಗೂ ಈ ಪ್ರೈಸ್ ಇದೆ. ಸೊ ಇವ್ರದ್ದು ಇದು 499 ಸಮಥಿಂಗ್ ಏನೋ ಚಾರ್ಜಸ್ ಆಯಿತು ನನಗೆ. ಸೊ ಬಟ್ ಬೇರೆ ಬೇರೆ ಕಂಪ್ನಿಲಿ ಬೇರೆ ಬೇರೆ ಥರ ಇದೆ. ಬಟ್ ಈ ಕಂಪ್ನಿ ತುಂಬಾ ರಿವ್ಯೂ ಎಲ್ಲ ನೋಡಿದಾಗ ತುಂಬಾ ಚೆನ್ನಾಗಿದ್ದರಿಂದ ನಾನು ಈ ಕಂಪ್ನಿದು ಆರ್ಡರ್ ಮಾಡಿ ತಗೊಂಡೆ, ಓಕೆನಾ? ಇದಕ್ಕೆ ಈಗ ನಾವು ಹೆಂಗೆ ಸೆಟಪ್ ಮಾಡ್ಕೋಬೇಕಪ್ಪ ಅಂದರೆ, ಈ ಥರದೊಂದು ಜೆ ಮೌಂಟ್ ಅಂತ ಸಿಗುತ್ತೆ. ಇದು ಒಂದು 200, ಅದರಲ್ಲೇ ಇದ್ರದ್ದೆಲ್ಲ ಸೆಟ್ಟೇ ಬರುತ್ತೆ. ಸೊ ನಾನು ಕ್ಯಾಮ್ರಾ ತೊಗೊಂಡಿದ್ದರಿಂದ ಈ ಕ್ಯಾಮ್ರಾ ಜೊತೆಗೆ ಜೆ ಮೌಂಟ್ ಒಂದು ಸಿಕ್ಕಿದೆ. ಸೊ ಇದನ್ನ ಈ ಜೆ ಮೌಂಟ್ನ ನೋಡಿ ಇದರೊಳಗಡೆ ಈ ಥರ ಸ್ಟಿಕ್ ಮಾಡಬೇಕಾಗುತ್ತೆ. ಸೊ ಈ ಥರ ಹಾಕಿದ್ರೆ ಇಷ್ಟೇ, ಫುಲ್ ಲಾಕು. ಎಷ್ಟು ಗಟ್ಟಿ ಇರುತ್ತೆ ಅಂದರೆ ನಿಮ್ಮ ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಬೀಳೋ ಚಾನ್ಸಸ್ ಇರಲ್ಲ, ಅಷ್ಟೊಂದು ಟೈಟಾಗಿ ಇದು ಅದನ್ನ ಹೋಲ್ಡ್ ಮಾಡುತ್ತೆ. ಸೊ ಇದಾಯಿತು. ಈಗ ಇದ್ರ ಮೇಲೆ ಬಂದ್ಬಿಟ್ಟು ನಮಗೆ ಕ್ಯಾಮ್ರಾ ಅಥವಾ ಮೊಬೈಲ್ ಹೋಲ್ಡರ್ನ ಫಿಕ್ಸ್ ಮಾಡ್ಬೋದು. ಸೊ ನನ್ನ ಹತ್ರ ಕ್ಯಾಮ್ರಾ ಇರೋದ್ರಿಂದ ನಾನು ಅದು ಕ್ಯಾಮ್ರಾದಲ್ಲೊಂದು DJI camera use ಮಾಡ್ತಾ ಇದ್ದೀನಿ. ಸೊ ಅದ್ರದ್ದು ಒಂದು ಈ ಥರ ಹೋಲ್ಡ್ರ್ ಬರುತ್ತೆ. ಈ ಹೋಲ್ಡ್ರನ್ನ ಇಲ್ಲಿ ಫಿಕ್ಸ್ ಮಾಡಿ ಇದಕ್ಕೊಂದು ಸ್ಕ್ರೂ ಬರುತ್ತೆ. ಆ ಸ್ಕ್ರೂನ ಇದರೊಳಗಡೆ ಇನ್ಸರ್ಟ್ ಮಾಡಿ ಟೈಟ್ ಮಾಡಿದ್ರೆ ಆಯಿತು. ಸೊ ಇದು ಈ ಥರ ಆ್ಯಕ್ಷನ್ ಮಾಡ್ಕೊಳ್ಳೋಕ್ಕೆ ನಮಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟ್ ಮಾಡಿಕೊಂಡ್ರೆ ಇದ್ರ ಮೇಲೆ ಕ್ಯಾಮ್ರಾ ಅಥವಾ ಮೊಬೈಲ್ ಇಟ್ಕೊಂಡ್ರೆ ಆಯಿತು, ಮುಗೀತು ಅಷ್ಟೇ, ಇನ್ನೇನು ಇಲ್ಲ ಇದ್ರಲ್ಲಿ motovloging ಸೆಟಪ್ಪಲ್ಲಿ. ಬಟ್ ಇನ್ನೊಂದು, ಸೊ ಈಗ ಸೆಟಪ್ ಆಯಿತು, ವೀಡಿಯೋ ಮಾಡ್ಕೋತೀರ, ವಾಯ್ಸ್ ನೀವು ಡೈರೆಕ್ಟಾಗಿ motovloging ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಮಾತಾಡಬೇಕು. ಸೊ ಡೈರೆಕ್ಟಾಗಿ ಮಾತಾಡ್ಬೇಕಾದ್ರೆ ಆ ರೆಕಾರ್ಡ್ ಆಗೋ ಟೈಮಿಗೆ ವಾಯ್ಸ್ ರೆಕಾರ್ಡ್ ಆಗಬೇಕು. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ಅದಕ್ಕೆ ಒಂದು ನಾನು ಯೂಸ್ ಮಾಡ್ತಿರೋದು ಸ್ಯಾಮ್ಸಂಗ್ AKG ಅವರ ಟೈಪ್ ಸಿ ಹೆಡ್ಫೋನ್, ಓಕೆನಾ? ಇದು ನಾರ್ಮಲ್ ಹೆಡ್ಫೋನ್ ಅಷ್ಟೇ. ನಾರ್ಮಲ್ ಇದು ನನಗೆ ರೆಗ್ಯುಲರ್ ಡೈಲಿ ಯೂಸಿಗೂ ಆಗುತ್ತೆ, ಮ್ಯೂಸಿಕ್ಕು ಕಾಲ್ ಗೀಲಲ್ಲಿ ಮಾತಾಡೋಕ್ಕೂ ಆಗುತ್ತೆ. ಸೊ ಇದೇ ಹೆಡ್ಫೋನ್ನ ನಾನು ಈ ಹೆಲ್ಮೆಟಲ್ಲಿ ಮೋಟೋ ವ್ಲಾಗಿಂಗ್ಗೆ ಯೂಸ್ ಮಾಡ್ತೀನಿ. ಇದೊಂದು ಸ್ವಲ್ಪ ಕಾಸ್ಟ್ಲಿ, 1900 ಸಮಥಿಂಗ್ ಇದೆ. ಏನಕ್ಕೆ ಅಷ್ಟೊಂದು ಕಾಸ್ಟ್ಲಿ ಅಪ್ಪ ಅಂದರೆ, ವಾಯ್ಸು ಅಷ್ಟೇ ಬೇರೆ ಹೆಡ್ಫೋನಿಗೆಲ್ಲ ಕಂಪೇರ್ ಮಾಡಿದ್ರೆ, ಆಮೇಲೆ ಮತ್ತೆ ನಾನು ತೊಗೊಂಡಿರೋ DJI Osmo Action 3 ಕ್ಯಾಮ್ರಾಗೆ ಇದು ಸೂಟೇಬಲ್ ಆಗಿದೆ. ಅದಕ್ಕೋಸ್ಕರ ನಾನು ಈ ಸ್ಯಾಮ್ಸಂಗ್ ಹೆಡ್ಫೋನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಈ ಹೆಡ್ಫೋನ್ನ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಮೈಕ್ ಇರುತ್ತಲ್ಲ, ಮೈಕನ್ನು ನಾವು ಹಿಂಗೆ ಹೆಲ್ಮೆಟ್ ವೇರ್ ಮಾಡ್ತೀವಿ, ಅಲ್ಲಿಗೆ ಈ ಥರ ಹಾಕ್ಕೊಂಡು ಇದನ್ನೆಲ್ಲ ಇಲ್ಲಿಗೆ ರೋಲ್ ಮಾಡಿಕೊಂಡು ಕ್ಯಾಮ್ರಾ ಅಥವಾ ಮೊಬೈಲ್ಗೆ ಇದನ್ನ ಫಿಕ್ಸ್ ಮಾಡಿದ್ರೆ ಆಯಿತು. ಸೊ ಅದು ಹೆಂಗೆ ಫಿಕ್ಸ್ ಮಾಡೋದು ಅಂತ, ಹೆಂಗೆ ಫಿಕ್ಸ್ ಮಾಡಿದ್ಮೇಲೆ ಹೆಂಗೆ ಕಾಣುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಆ ಫಿಕ್ಸ್ ಮಾಡಿದ್ರೆ ನಮಗೆ ಅದರಲ್ಲಿ ಕ್ಯಾಮ್ರಾ ಆಗಿರೋದ್ರಿಂದ ಕೆಲವೊಂದು ಈಗ ಔಟ್ಸೈಡ್ ವಾಯ್ಸ್ ಏನು ಬರುತ್ತಲ್ಲ, ನಾಯ್ಸ್ ಎಲ್ಲ ಡಿಡಕ್ಷನ್ ಮಾಡೋದೆಲ್ಲ ಆಪ್ಷನ್ ಎಲ್ಲ ಇರುತ್ತೆ. ಸೊ ಹಂಗಾಗಿ ನಾವು ಮಾತಾಡೋದು ಕ್ಲಿಯರಾಗಿ ಕೇಳುತ್ತೆ. ವಿತೌಟ್ ಹೊರ್ಗಡೆಯಿಂದ ಬರೋ ಅನ್ವಾಂಟೆಡ್ ಸೌಂಡ್ಸ್ನೆಲ್ಲ ನಾವು ಅದರಲ್ಲಿ ರಿಡ್ಯೂಸ್ ಮಾಡ್ಕೋಬೋದಾಗಿದೆ. ಸೊ motovloging ಮಾಡಬೇಕು ಅಂದರೆ ನೋಡಿ, ನಿಮ್ಗೆ ಇಷ್ಟೊಂದು ಇಷ್ಟೇ ಇರೋದು, ಇನ್ನೇನಿಲ್ಲ. ಇನ್ನೇನು ನಿಮಗೇನು 20,000 30,000 ಎಲ್ಲ ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ನಾನು ಫಸ್ಟು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಮ್ಮ Redmi Note 11 Pro ಅನ್ನೋ ಒಂದು 18,000ದ ಮೊಬೈಲ್ ಅದು. ಸೊ ಅದೊಂದು 2 ಇಯರ್ಸ್ ಬ್ಯಾಕ್ ನಾನು ತೊಗೊಂಡಿದ್ದು. ಸೊ ಅದರಲ್ಲಿ ನಾನು ಯೂಸ್ ಮಾಡೋಕ್ಕೆ ಕಲ್ತಿರೋದು, ಓಕೆನಾ? ಸೊ ನೋಡಿ, ಈ ಥರ ವೇರ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಸೊ ಇಲ್ಲಿದೇನು ಬರುತ್ತೆ, ಇಲ್ಲಿ ಕ್ಯಾಮ್ರಾ ಒಂದ್ಸತಿ ಫಿಕ್ಸ್ ಆದಮೇಲೆ ಇಲ್ಲಿಗೆ ಈ ಥರ ಕ್ಯಾಮ್ರಾನ ಫಿಕ್ಸ್ ಮಾಡಿಕೊಂಡು ಆರಾಮಾಗಿ ನೀವು ಬೈಕಲ್ಲಿ ಕೂತ್ಕೊಂಡು ರೋಡಲ್ಲಿ ತಿರ್ಗಾಡ್ಕೊಂಡು ಮಾತಾಡ್ತಿರ್ಬೋದು ಅಷ್ಟೇ. motovloging ಇನ್ನೇನಿಲ್ಲ, ಓಕೆನಾ? ಸೊ ಇನ್ನು ಡೈಲಿ ವ್ಲಾಗಿಂಗ್ ಆಗಲಿ ಅಥವಾ ಎಲ್ಲಾದರೂ ಪ್ಲೇಸಸ್ಗಳಿಗೆ ಹೋದಾಗ ಡೈರೆಕ್ಟ್ ಹೇಗೆ ವೀಡಿಯೋಸ್ ಎಲ್ಲ ಮಾಡ್ತಿರಲ್ಲ, ಅದಕ್ಕೆಲ್ಲ ಯಾವ ರೀತಿ ಸೆಟಪ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.